ಟಾಟಾ ಗಾಡಿ ಅಂತಲ್ಲ, ಯಾರು ಎಷ್ಟೊತ್ತಿದ್ರು ಶೋರೂಮ್ ಅವರೇ ಬರಬೇಕು ರಿಪೇರಿ ಮಾಡೋಕೆ.
ಹಾಂ
ಇದು ಆಗಲ್ಲ, ಏನೋ ಸ್ವಲ್ಪ ಮಿಸ್ಟೇಕ್ ಆದರೆ ನಾವೇ ಮಾಡ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಬೇರೆ ಕಂಪ್ನಿ.
ಟೈಲ್ಸ್ ಇದ್ದರೆ ಟೈಲ್ಸು, ಪೈಪ್ ಇದ್ದರೆ ಪೈಪು.
ಹಾಂ
ರೆಗ್ಯುಲರ್ ಹೊಡ್ಯೋದು ಪೈಪೇ ನಾವು.
ಹಾಂ.
ಓನರ್ಗೆ ಒಂದೊಂದು ಟೈಮ್ ಉಳಿಯುತ್ತೆ, ಒಂದೊಂದು ಟೈಮ್ ಉಳಿಯಲ್ಲ. ಇದು EMI 55 ಇದೆ. ಕಂಪ್ನಿಯಲ್ಲಿ ಇವರು ನಮ್ಮ ಓನರ್ ಫ್ರೆಂಡ್ ಇರೋದು.
ಇದು ಬಂದು ಅಶೋಕ್ ಲೇಲ್ಯಾಂಡ್ ನ 1950 HE BS6 phase 2. ಇದರಲ್ಲಿ 3839 cc, 150 HP horse power, 450 NM torque ಇದೆ. ಹಾಗೆ ಫೋರ್ ಸಿಲಿಂಡರ್ ಇಂಜಿನ್ ಇದೆ. ಇದಕ್ಕೆ ಟೋಟಲ್ ಗ್ರಾಸ್ ವೆಹಿಕಲ್ ವೇಟ್ ಬಂದು 18,500 kg ಇದೆ.
ಶ್ರೀಕಾಂತ್ ಭಾಯ್ ಅವರು, welcome bye.
Thank you.
ಹಾಗೆ ಗಾಡಿ ಕಂಡಕ್ಟರ್ ಆಗಿರೋ ರಮೇಶ್ ಭಾಯ್ ಅವರು ಇದ್ದಾರೆ, welcome bye.
Thank you.
By, ಇದು ಅಶೋಕ್ ಲೇಲ್ಯಾಂಡಲ್ಲಿ ಯಾವುದು?
ಎಕ್ವಿಪ್ಮೆಂಟ್ ಅಂತ.
ಎಷ್ಟು ವರ್ಷ ಗಾಡಿ?
ಇದು ಒಂದು ವರ್ಷ ಗಾಡಿ.
ಅಂದರೆ ತಂದಾಗಿ ನೀವೇ ಓಡಿಸ್ತಿದ್ದೀರಾ?
ಹಾಂ, ನಾವು ಓಡಿಸ್ತೇವೆ.
ಅಂದರೆ ಯಾವ ಥರ ಲೋಡಿಂಗ್ ಎಲ್ಲ ಮಾಡ್ತೀರಾ?
ಎಲ್ಲ ಕಡೆಯಿಂದ ಪೈಪು,
ಆಲ್ ರೌಂಡ್
ಹಾಂ ಹ್ಞೂ
ಆಲ್ ರೌಂಡ್ ಎಲ್ಲ ಥರ.
ಎಲ್ಲ ಕಡೆ ಹೋಗ್ತದೆ.
ಹಾಂ
ಎಲ್ಲ ಕಡೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಎಲ್ಲ ಥರ.
ಹಾಂ
ಅದೇ ಇದು ಅಂತೇನಿಲ್ಲ.
ಹಾಂ. ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ?
2014ರಿಂದ.
ಅದಕ್ಕೂ ಮೊದಲು ಏನು ಮಾಡ್ತಿದ್ದೀರಿ?
ಅದಕ್ಕೂ ಮೊದಲು ಸ್ಕೂಲ್ಗೆ ಅಲ್ಲಿ ಇಲ್ಲಿ ಹೋಗ್ತಾಯಿದ್ದೆ.
ಹಾಂ, ಅಂದರೆ ಬಂದಾಗಿಂದ ನೀವು ಕ್ಯಾಂಟ್ರೆ ಓಡಿಸ್ತಿರೋದಾ?
ಇಲ್ಲ, ಲಾರಿ ಎಲ್ಲ ಓಡಿಸಿದ್ವಿ. ಇವಾಗ ಒಂದು ರೀಸೆಂಟಾಗಿ ಒಂದು 3 ವರ್ಷ ಆಯಿತು ಕ್ಯಾಂಟ್ರ್ ಓಡಿಸಿ.
ಹಾಂ ಹಾಂ ಹ್ಞೂ
ಲಾರಿ ಚೆನ್ನಾಗಿತ್ತಣ್ಣ. ಇದು ನಮ್ಮದು ಮಾವರ ಫ್ರೆಂಡ್ ಗಾಡಿ, ಹೋಗಂತೇಳಿದ್ರು, ಹಂಗಾಗಿ ಬಂದೆ.
ಹಾಂ ಹಾಂ ಹಾಂ.
ಇದನ್ನು ಓಡಿಸ್ತಾ ಇರೋದು.
ಇವಾಗ ನಿಮ್ಗೆ ಯಾವ್ದು ಚೆನ್ನಾಗಿ ಅನಿಸುತ್ತೆ?
ಇದು ಚೆನ್ನಾಗಿದೆ ಅಣ್ಣ ಎಕ್ವಿಪ್ಮೆಂಟ್ ಗಾಡಿ.
ಹಾಂ ಹಾಂ ಹಾಂ.
ಏನು ತೊಂದರೆ ಇಲ್ಲ.
ನೀವು ಯಾವ್ಯಾವ ಥರ ಗಾಡಿ ಓಡಿಸಿದ್ದೀರಾ?
ಲೈಲ್ಯಾಂಡು, ಟಾಟಾ, ಈಚರ್ ಎಲ್ಲ ಥರ ಓಡಿಸಿ.
ಹಾಂ, ಅದ್ರಲ್ಲಿ ಯಾವುದು ಚೆನ್ನಾಗಿ ಅನಿಸ್ತು?
ಎಲ್ಲ ಗಾಡಿನೂ ಚೆನ್ನಾಗಿರೋ.
ಹಾಂ, ಯಾವ್ದು ನಿಮಗೆ ಚೆನ್ನಾಗಿ ಅನಿಸ್ತು?
ಓಡ್ಸೋಕ್ಕೆ ಯಾವುದು
ನಮಗೆ ಓಡ್ಸೋಕೆ ಲೈಲ್ಯಾಂಡ್ ಆಯಿತು.
ಲೈಲ್ಯಾಂಡ್.
ಹಾಂ, ಚೆನ್ನಾಗಿದೆ.
ಹಾಂ ಹಾಂ
ಲೈಲ್ಯಾಂಡ್, ಯಾಕಂದರೆ ಬಾರ್ಡ್ರ್ ಗಾಡಿ ಅನ್ನೋ ಲೈಲ್ಯಾಂಡು ಏನಾದರೂ ನಾವು ರಿಪೇರಿ ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ ಹಾಂ.
ಅದಕ್ಕೆ ಓಡ್ಸೋಕೆ ಭಾಳ ಇಷ್ಟ ಆಗುತ್ತೆ.
ಮತ್ತು ಬೇರೆ ಡ್ರೈವರ್ಸ್ ಎಲ್ಲ ಹೇಳ್ತಾರಲ್ಲ, ಇವಾಗ BS6 sensor ಗಾಡಿ ಏನು ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂತ.
ಹಾಂ ಸರಿ, ಸಂಸಾರ ಗಾಡಿ ಅಂತಲ್ಲ ಅಣ್ಣ,
ಏ ಹಂಗೇನಿಲ್ಲ, ನಮಗೇನು ಪ್ರಾಬ್ಲಮ್ ಆಗಿಲ್ಲ ಇದುವರೆಗೆ. ಆದ್ರೆ
ಹಾಂ
ಹೊಸ ಗಾಡಿ ಅಲ್ಲ ಯಾಕಂದ್ರೆ
ಹೊಸ ಗಾಡಿಯಲ್ಲಿ
ಹಾಂ
ಅಂದರೆ ಲೈಲ್ಯಾಂಡ್ ಗಾಡಿ ಯಾವುದಾದ್ರೂ BS6 ಆದರೆ BS4 ಆದರೆ ಯಾವುದಾದ್ರೆ ಚಲೋ.
ಹಾಂ ಹಾಂ
ಚೆನ್ನಾಗಿದೆ ಗಾಡಿ.
ಹಾಂ, ಇವು ಟಾಟಾ ಗಾಡಿ ಅಂತಲ್ಲ, ಯಾರು ಎಷ್ಟೊತ್ತಿದ್ರು ಶೋರೂಮ್ ಅವರೇ ಬರಬೇಕು ರಿಪೇರಿ ಮಾಡೋಕೆ.
ಹಾಂ
ಇದು ಆಗಲ್ಲ, ಏನೋ ಸ್ವಲ್ಪ ಮಿಸ್ಟೇಕ್ ಆದರೆ ನಾವೇ ಮಾಡ್ಕೊಂಡು ಹೋಗ್ಬೋದು.
ಹಾಂ
ಅದು ಆ ಥರ ಅಲ್ಲ, ಶೋರೂಮ್ದವರೇ ಬಂದರೆ ಮಾಡಬೇಕು ಇದು.
ಹಾಂ
ಬಟ್ ನಾವು ಮಾಡ್ಕೊಂಡು ಹೋದ್ರು ಪರವಾಗಿಲ್ಲ, ಹೋಗುತ್ತೆ.
ಹಾಂ. ಲೈಲ್ಯಾಂಡ್ಗೆ ಪಿಕಪ್ ಕಡಿಮೆ ಅಂತೆ, ನಿಜನಾ?
ಏ ಆ ಥರ ಏನಿಲ್ಲ ಮಲ್ಲ, ಇದೆ ಪಿಕಪ್ಪು, ಬಟ್ ಲಾಂಗ್ ಪಿಕಪ್ ಇದೆ, ಏನು ತೊಂದರೆ ಇಲ್ಲ.
ಹಾಂ
ಹೋಗುತ್ತಂದ್ರೆ ಹೋಗೇ ಬಿಡುತ್ತಣ್ಣ, ಗೇರ್ ತೆಗ್ಸೋತಂದ್ರೆ ತೆಗ್ಸೊಂದು ಹೋಗುತ್ತೆ ಇಷ್ಟೇ, ಮತ್ತೇನಿಲ್ಲ.
ಹಾಂ ಹಾಂ
ಇಲ್ಲ, ಒಂದು ಹೊಡಿಯೋರ ಮೇಲೆ ಡಿಪೆಂಡ್, ಹೊಡಿಯೋರ ಮೇಲೆ ಡಿಪೆಂಡ್ ಅದೇನು
ಹಾಂ,
ಹಾಂ.
ಏನು ಸಮಸ್ಯೆ ಇಲ್ಲ.
ಅಂದರೆ ಯಾವ ಥರ ಹೊಡಿಬೇಕು?
ಒಂದು RPM ಮೇಲೆ ಹೊಡೆದ್ರೆ ಏನು ತೊಂದರೆ ಇಲ್ಲ.
ಹಾಂ
15 RPM 20 ಈ ಥರ ಇದೆ.
ಹಾಂ. ಅದಕ್ಕೂ ಕಡಿಮೆ ಇಟ್ಟು ಹೊಡೆದ್ರೆ?
ಮೈಲೇಜ್ ಬೇಕಂದರೆ ನಮ್ಗೆ 15 RPM ಓಡಿಸ್ಬೇಕು.
ಹಾಂ, ಅದಕ್ಕೆ ಕಡಿಮೆ ಇಟ್ಟು ಹೊಡೆದ್ರೆ ಏನಾಗುತ್ತೆ?
ಕಡಿಮೆ ಇಟ್ಟು ಹೊಡೆದ್ರೆ ಏನಾಗಲ್ಲ, ಪಿಕಪ್ ಬರಲ್ಲ ಅಷ್ಟೇ, ಮತ್ತೆ
ಕಡಿಮೆ ಹೊಡೆದ್ರೆ ಪಿಕಪ್ ಬರಲ್ಲ, ಏನಾದರೂ ಕೆಲಸ ಬರ್ತಾವೆ ಜಾಯಿಂಟಿದು ಅದೆಲ್ಲ, ಗೇರ್ ಬಾಕ್ಸು ಆ ಥರ ಎಲ್ಲ ಕೆಲಸ.
ಹಾಂ. ಅಂದರೆ ಎಷ್ಟು ಲಾಂಗ್ ಓಡಿಸ್ತೀರಾ?
ನಾವು ಇವಾಗ ಬಂದಿರೋದು ಕೊಯಮತ್ತೂರಿಂದ ಬಂದಿರೋದು, ಇಲ್ಲಿಂದ ಗೋವಾ ಹೋಗ್ತಾ ಇರೋದು.
ಹಾಂ ಹಾಂ.
ಎರ್ನಾಲಿ.
ಹಾಂ.
ರಿಟರ್ನ್ ಖಾಲಿ ಮಾಡಿ ವಾಪಸ್ಸು ಕೊಯಮತ್ತೂರು ಹೋಗೋದು.
ಹಾಂ, ಅಂದರೆ ಇದೆಲ್ಲ ಏನು ಓಡಿಸ್ತಿರೋದಾ?
ಹಾಂ,
ಹಾಂ, ಇದೆಲ್ಲ ಏನು.
ಇದೇನು ಲೋಡ್ ಮಾಡಿ ಓಡಿಸ್ತೀರಾ?
ಇದು ಟೈಲ್ಸ್ ಬಂದು.
ಹ್ಞೂ, ಅಂದರೆ ಗ್ರನೈಟಾ?
ಹಾಂ, ಗ್ರಾನೈಟ್ ಟೈಲ್ಸ್.
ಹಾಂ, ಅಂದರೆ ಬೇರೆ ಲೋಡಿಗೆ ಹೋಗಲ್ವಾ?
ಹೋಗ್ತೀವಿ.
ಹೋಗ್ತೀವಿ.
ಹಾಂ, ಯಾವ್ಯಾವ ಥರ?
ಯಾವುದೆಲ್ಲ ಲೋಡ್ ಸಿಗುತ್ತೆ ಆ ಲೋಡ್ ಹೋಗ್ತೀವಿ. ಅದೇ ಇದೆ ಅಂತ ಏನಿಲ್ಲ, ನಮ್ಮ ಗಾಡಿ ಸಿಕ್ಕ ಲೋಡು ಹೋಗೋದು.
ಹಾಂ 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 ಹಾಂ
12 ಟನ್ ವರೆಗಿದ್ದರೆ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ.
ಹಾಂ, ಕಡಿಮೆ ಇದ್ರೆ ಹೋಗಲ್ವಾ?
ಕಡಿಮೆ ಆದ್ರೆ ಹೋಗ್ತೀವಿ, ಬಾಡಿಗೆ ಹೆಚ್ಚಿಗಿದ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ.
ಹಾಂ, ಇದಕ್ಕೆ ಬೇರೆ ಥರ ಲೋಡಿಂಗ್ ಎಲ್ಲ ಮಾಡಲ್ವಾ ನೀವು?
ಏ ಇದೆ ಅಂತ ಫಿಕ್ಸ್ ಅಂತ ಏನಿಲ್ಲ ಅಣ್ಣ.
ಇದೇ ಅಂತಿಲ್ಲಣ್ಣ, ಲೋಡಿಂಗ್ ಇತ್ತಂದರೆ ಅದನ್ನು ಒಯ್ತೀವಿ, ಇಲ್ಲಾಂದರೆ ಬೇರೆ ತುಂಬ್ಕೊಂಡು.
ಟೈಲ್ಸ್ ಇದ್ದರೆ ಟೈಲ್ಸು, ಪೈಪ್ ಇದ್ದರೆ ಪೈಪು.
ಹಾಂ
ರೆಗ್ಯುಲರ್ ಹೊಡ್ಯೋದು ಪೈಪೇ ನಾವು.
ಹಾಂ
ಇವಾಗ ಪೈಪ್ ಲೋಡ್ ಸಿಗಲಿಲ್ಲ, ಟೈಲ್ಸ್ ಸಿಕ್ಕಿದ್ರೆ ಟೈಲ್ಸ್ ಹಾಕು. ಇದು 2 ಇಂಚ್ ರೀಲ್ ಪೈಪು, ಅದೇ ಥರದ 2.5 3 ಇಂಚು ಉದ್ದ ಪೈಪು, 20 ಫುಟಿದು ಆ ಥರದ್ದು.
ಹಾಂ ಹಾಂ ಹಾಂ, ಎಲ್ಲಿಂದ ಲೋಡ್ ಆಗುತ್ತೆ?
ಇಲ್ಲಿ ಎರ್ನಾದಿಂದ ಆಗುತ್ತೆ, ಗೋವಾಲಿಂದ.
ಹಾಂ, ಗೋವಾಯಿಂದ. ಹಾಂ, ಎಲ್ಲಿಗೆ?
ಅದು ಕೇರಳ ಆಗುತ್ತೆ,
ಹಾಂ ಹಾಂ, ಬೇರೆ ಕಡೆ ಹೋಗಲ್ವಾ?
ಕೊಯಮತ್ತೂರು ಆ ಕಡೆ ಎಲ್ಲ ಆಗುತ್ತೆ. ಬೇರೆ ಬಿಜಾಪುರ, ಹೈದ್ರಾಬಾದು ಆ ಕಡೆ ಬರುತ್ತೆ.
ಹ್ಞೂ. ಹಾಂ, ನೀವು ಕಚ್ಚಾ ಮಾಲಿಗೆಲ್ಲ ಹೋಗಲ್ವಾ?
ಹೋಗ್ತೀವಣ್ಣ, ಕಡಿಮೆ, ಇದೇ ಜಾಸ್ತಿ ಇರುತ್ತೆ.
ಹಾಂ
ನಮ್ಮದು ಸ್ವಲ್ಪ ಕಂಪ್ನಿಗೆ ಅಟ್ಯಾಚ್ ಇರೋ ಗಾಡಿ, ಹಂಗೆ ಕಂಪ್ನಿ ಮಾಲ್ ಜಾಸ್ತಿ.
ಹಾಂ ಹಾಂ, ಕಂಪ್ನಿಗೆ ಅಟ್ಯಾಚ್ ಮಾಡಿಬಿಟ್ಟಿದ್ದೀರಾ?
ಹಾಂ, ಅಂದರೆ ಆ ಥರ ಅಂತೇನಿಲ್ಲ, ಅವ್ರ ಕಂಪ್ನಿಯಲ್ಲಿ ಇವರು ನಮ್ಮ ಓನರ್ ಫ್ರೆಂಡ್ ಇರೋದು, ಅವರೇ ಲೋಡ್ ಮಾಡಿಸ್ತಾರೆ.
ಹ್ಞೂ. ಹಾಂ ಹಾಂ, ಅಂದರೆ ಯಾವ ಥರ ಲೋಡಿಂಗ್ ಸೆಟ್ ಆಗುತ್ತೆ ಇದಕ್ಕೆ?
ಇಲ್ಲ, ಫೋನ್ ಮಾಡಿ ಈ ಥರ ಇಲ್ಲಿದೆ ಅಂತಂದರೆ ಡೈರೆಕ್ಟೇ ಲೋಡಿಂಗ್.
ಹಾಂ, ಯಾವಾಗಲೂ ಇರುತ್ತಾ?
ಹಾಂ, ರೆಗ್ಯುಲರ್ ಅದು ಗೋವಾಲಿಂದ.
ಹಾಂ
ರಿಟರ್ನ್ ಬೆಂಗಳೂರಿಂದ ಗೋವಾಕ್ಕೆ ರೆಗ್ಯುಲರ್.
ಹಾಂ, ಬಾಡಿಗೆ ಎಲ್ಲ ಯಾವ ಥರ ಕೊಡ್ತಾರೆ?
ಹಾಂ, ಒಳ್ಳೆ ಬಾಡಿಗೆ ಕೊಡ್ತಾರೆ.
ಹಾಂ, ಅಂದರೆ ಯಾವ ಥರ?
ಹೆಚ್ಚಿಗೆ ಇರುತ್ತೆ ಎಲ್ಲ ಖಾಲಿ ನಮ್ಮದು ಖರ್ಚೆಲ್ಲ, ಡೀಸೆಲ್ ಖರ್ಚು ಎಲ್ಲ ತೆಗೆದು ಒಂದು 10, 12, 15 ಸಾವಿರ ತನಕ ಉಳಿಯುತ್ತೆ.
ಟ್ರಿಪ್ಪಲ್ಲೇ ಯಾವ ಥರ ಕಿಲೋಮೀಟ್ರ್ ಬಾಡಿಗೆನಾ, ಫಿಕ್ಸ್ ಬಾಡಿಗೆನಾ?
ಹ್ಞೂ, ಫಿಕ್ಸ್ ಬಾಡಿಗೆ.
ಫಿಕ್ಸ್ ಬಾಡಿಗೆನಾ?
ಹ್ಞೂ, ಇನ್ನು 10 ಟನ್ನಿಗೆ ಹಿಂಗೆ 20, 18 ಈ ಥರ ಇರುತ್ತೆ.
ಅಂದರೆ ಟನ್ನಿಗೆ ಎಷ್ಟಿರುತ್ತೆ?
ಟನ್ ಬಂದು 12.5.
ಹ್ಞೂ.
10 ಟನ್ನಿಗೇನು ಓವರ್ಲೋಡ್ ಬರೋಲ್ಲ.
ಹಾಂ
ಪೈಪ್ ಲೋಡ್ ಆಗೋದು 10 ಟನ್ ಅಷ್ಟೇ ಇರೋದು.
ಹಾಂ
ಟೈಲ್ಸ್ ಈ ಥರ ಹಾಕೊಂಬಂದು 1 ಟನ್ 2 ಟನ್ ಹೆಚ್ಚಿಗೆ ಹೊಡಿಯೋದು.
ಹಾಂ, ಇದಕ್ಕಿಂತ ಜಾಸ್ತಿ ಲೋಡ್ ಆಗಲ್ವಾ?
ಇಲ್ಲ, ಪೈಪ್ ಹಾಕಲ್ಲ, ವೇಟ್ ಬರಲ್ಲಲ್ಲ ಅದು, ಅಷ್ಟೇ ಬರೋಲ್ಲ.
ಅಂದರೆ ಪೈಪು? ಹೌದಾ? ಹಾಂ ಹಾಂ, ಅಂದರೆ ಎಷ್ಟೇ ದೊಡ್ಡ ಗಾಡಿ ಹೋಗಲಿ 10 ಟನ್ ಕೊಡೋದು?
ಇಲ್ಲ, ನಮ್ಮ ಗಾಡಿಗೆಲ್ಲ 10 ಟನ್ನು, ಬೇರೆ ಗಾಡಿಯವರು ಕೊಡ್ತಾರೆ, ಹಾಕ್ತೀವಿ ಅಂದರೆ ಕೊಡ್ತಾರೆ, ನಾವು ಅಷ್ಟೇ ಹಾಕೋದು.
ಹಾಂ ಹಾಂ ಹಾಂ, ಓವರ್ಲೋಡು ಕೊಡ್ತಾರೆ?
ನಾವು ಓವರ್ಲೋಡ್ ಏನು ಬರೋಲ್ಲ, ನಾವು ಪೈಪು ಮಾಮೂಲಿನೇ ಬರೋದು.
ಹಾಂ ಹಾಂ
ಬಾಡಿಯಿಂದ 1, 1.5 ಕಾಲ ಹೈಟ್ ಅಷ್ಟೇ, ಅದ್ರ ಮೇಲೆ ಬರೋಲ್ಲ.
ಹಾಂ, ಬರುವಾಗ ಏನು ಲೋಡ್ ಮಾಡಿ ಬರ್ತೀರಾ?
ಆ ಕಡೆಯಿಂದನ ಆ ಕಡೆಯಿಂದ ಒಂದೊಂದು ಟೈಮ್ ಲೋಡ್ ಆದರೆ ಲೋಡ್ ಆಗ್ತದೆ, ಇಲ್ಲಾಂದರೆ ಎಂಪ್ಟಿ ಬರ್ತೀವಿ ಬೆಂಗಳೂರಿಗೆ.
ಹಾಂ
ಬೆಂಗಳೂರಿಂದ ತುಂಬ್ಕೊಂಬರೋದು ಈ ಕಡೆ.
ಹಾಂ, ಏನು ಲೋಡ್ ಮಾಡಿ ಬರ್ತೀರಾ?
ಇದೇ ಪೈಪ್ ಖಾಲಿ ಮಾಡ್ತೀವಿ ಅಲ್ಲಿಗೆ, ಮಾಡಿ ಏನಾರು ಲೋಡ್ ಇದ್ದರೆ ತೊಗೊಂಬರೋದು.
ಹಾಂ ಹಾಂ
ಇಲ್ಲಪ್ಪ ಬೆಂಗಳೂರು ಎಂಪ್ಟಿ ಬಂದು ಬೆಂಗಳೂರಿಂದ ಏನಾರು ಈ ಕಡೆ ತುಂಬ್ಕೊಂಬರೋದು.
ಹಾಂ
ಇಲ್ಲಾಂದರೆ ಒಂದು 2 ದಿನ ನಿಂತ್ಕೊಂಬಿಟ್ಟು ತುಂಬ್ಕೊಂಬರೋದು.
ಹಾಂ, ನಿಮಗೆ ಸ್ಯಾಲ್ರಿ ಎಲ್ಲ ಯಾವ ಥರ ಸಿಗುತ್ತೆ?
ನಮಗೆ ತಿಂಗಳ ಸ್ಯಾಲ್ರಿ.
ಹಾಂ, ಅಂದರೆ ತಿಂಗಳಿಗೆ ಎಷ್ಟು ಸಿಗುತ್ತೆ?
ತಿಂಗಳಿಗೆ 18,000.
18,000.
ಹ್ಞೂ, ಹಾಂ,
ಅಂದರೆ ಫಿಕ್ಸ್ ಪೇಮೆಂಟಾ? ಅದರಲ್ಲಿ ಮತ್ತೆ ಬೇರೆ ಏನೂ ಇರೋಲ್ಲ?
ಏನಿಲ್ಲ.
ಬೇರೆ ಏನಿಲ್ಲ. ಭತ್ತ ಕೊಡ್ತಾರೆ ಊಟಕ್ಕೆ.
ಹ್ಞೂ, ಎಷ್ಟು?
ಇಬ್ಬರು ಇದ್ದೀವಲ್ಲ, 500 ಕೊಡ್ತಾರೆ.
ಹ್ಞೂ. ಹಾಂ, ಒಬ್ಬರಿದ್ರೆ ಎಷ್ಟು ಕೊಡ್ತಾರೆ?
ಒಬ್ಬರು ಇದ್ದರೆ 300 ಮಾಮೂಲಿ, 300 ಆ ಥರ ಕೊಡ್ತಾರೆ.
ಹಾಂ, ಅಶೋಕ್ ಲೇಲ್ಯಾಂಡ್ ಇಕೋಮೆಂಟಿಗೆ ಕೆಲಸ ಅಂತ ಬಂದರೆ ಯಾವ ಥರ ಬರುತ್ತೆ?
ಕೆಲಸ ಕಡಿಮೆ ಅಣ್ಣ, ಜೀರೋ ಮೇಂಟೆನೆನ್ಸ್.
ಹಾಂ.
ಆ ಥರ ಕೆಲಸ ಏನು ಬರುತ್ತಂತಿಲ್ಲ.
ಹಾಂ.
ಮೇನ್ ಹೊಡಿಯೋರ ಮೇಲೆ ಡಿಪೆಂಡ್.
ಹಾಂ.
ಒಂದು ಚೆನ್ನಾಗಿ ಹೊಡೆದ್ರೆ ಒಂದು ವರ್ಷ ಹೆಚ್ಚಿಗೆ ಬಾಳಿಕೆ ಬರುತ್ತೆ, ಒಂಥರ ಹೊಡೆದ್ರೆ ಬಾಳಿಕೆ ಬರಂಗಿಲ್ಲ.
ಹಾಂ. ಹಾಂ, ಹೊಡೆಯೋರ ಮೇಲೆ ಡಿಪೆಂಡ್ ಅಂದರೆ ಯಾವ ಥರ ಹೊಡಿಬೇಕು ಅದಕ್ಕೆ?
ಒಬ್ಬೊಬ್ಬರು ರಫ್ ಯೂಸ್ ಮಾಡ್ತಾ ಇರ್ತಾರೆ, ಸ್ಮೂತ್ ಯೂಸ್ ಅದು.
ಹಾಂ. ಹಾಂ, ಆ ಥರ ಅಂದರೆ ಘಾಟಲ್ಲಿ.
ಹ್ಞೂ, ಘಾಟಲ್ಲಿ ಅಂತಲ್ಲ, ಲೆವೆಲ್ ರೋಡಲ್ಲಿ ಐತೆ, ಎಲ್ಲ ಐತೆ.
ಹಾಂ. ಹಾಂ.
ಯೂಸ್ ಮಾಡೋರ ಮೇಲೆ ಡಿಪೆಂಡ್.
ಯೂಸ್ ಮಾಡೋರ ಮೇಲೆ ಡಿಪೆಂಡು.
ಹ್ಞೂ, 6 ಗೇರ್ ಇದೆ.
ಗೇರ್ ಎಷ್ಟಿದೆ? 6 ಗೇರ್ ಇದೆ.
ಹಾಂ, ವರ್ಷ ಹಿಡ್ಕೊಂಡು 7.
ರಿವರ್ಸ್ ಹಿಡಿದು ಏಳು.
ಹಾಂ, ಇದಕ್ಕೆ ಮತ್ತೆ ನ್ಯೂ ಫ್ಯೂಚರ್ ಅಂತ ಏನಿಲ್ವಾ?
ಏನಿಲ್ಲ ನ್ಯೂ ಫ್ಯೂಚರ್.
ಇಲ್ಲ ಎಂತ.
ಅಂದರೆ ಬಂದಾಗಿಂದ ನೀವೇ ಓಡಿಸ್ತಿದ್ದೀರಾ?
ಹಾಂ, ಅಂದರೆ ಅವರು ನಮ್ಮ ಓನರ್ ತಮ್ಮ ಬ್ರದರ್ ಇದ್ದರು, ಓಡಿಸಿದ್ರು.
ಹಾಂ.
ಅವರು ಸೆಟ್ ಆಗಲಿಲ್ಲ, ನಾವು ಓಡಿಸ್ತಾ ಇದ್ದೀವಿ.
ಹಾಂ, ನಿಮ್ಗೆ ಸೆಟ್ ಆಯಿತಾ?
ಹ್ಞೂ, ಅಂದರೆ ಅವರು ಲೋಡಿಂಗ್ ಹುಡುಕ್ತಾ ಇರಲಿಲ್ಲ, ಲೋಡಿಂಗ್ ಬಂದರೆ ಹೋಗ್ತಾ ಇರಲಿಲ್ಲ ಅಂತ.
ಹಾಂ. ಹಾಂ, ಎಷ್ಟು ಮಟ್ಟ ಸ್ಪೀಡ್ ಹೊಡಿಬೋದು ಈ ಗಾಡಿ?
ಒಂದು 60 ನಮ್ಮ ಮೈಲೇಜ್ ಎಲ್ಲ ಬೇಕಾದ್ರೆ ಒಂದು 60 ಹೊಡೆಯುತ್ತೆ.
60.
ಹ್ಞೂ, ಹೋಗುತ್ತೆ, ನಮ್ಮ ಮೈಲೇಜ್ ಡ್ರಾಪ್ ಆಗುತ್ತೆ.
ಅದಕ್ಕೂ ಜಾಸ್ತಿ ಓಡಿಸ್ಲಿಕ್ಕಾಗಲ್ವಾ? ಹಾಂ.
ಹಂಗೆ ನಾವು ಮೈಲೇಜ್ ಬೇಕಂದ್ರೆ 60 ಹೊಡೆಯೋದು.
ಹಾಂ, ಇದಕ್ಕೆ AC ಇದೆಯಾ?
AC ಇಲ್ಲ, ನಾನ್ AC.
Non AC.
ಎಸಿಗೆಲ್ಲ ನಾವು ಒಂದು ಲೀಟರ್ ಅರ್ಧ ಲೀಟ್ರ್ ಜಾಸ್ತಿ ಹೋಗುತ್ತೆ AC ಹಾಕೊಂಡು ಹೊಡೆದ್ರೆ.
ಹಾಂ, ಮತ್ತು ಬೇರೆ ಡ್ರೈವರ್ಸ್ ಮತ್ತು ಓನರ್ಸ್ ಎಲ್ಲ ಹೇಳ್ತಾರಲ್ಲ, ACಗೆ ಮತ್ತು ಇಂಜಿನ್ ಮೈಲೇಜ್ಗೆ ಡ್ರಾಪ್ ಇಲ್ಲ ಅಂತ.
ಹಾಂ, ಎಲ್ಲ ಒಂದೊಂದು ಗಾಡಿ ಆಗ್ತವೆ, ಒಂದೊಂದು ಗಾಡಿ ಆಗಲ್ಲ.
ಹಾಂ.
ಒಂದೇ ಥರ ಅಂತೇನಿರಲ್ಲ, ಹಂಗೂ ಹಿಂಗಿರುತ್ತೆ.
ಹಾಂ. ಹಾಂ, ಇವಾಗ ಮಾರ್ಕೆಟಲ್ಲಿ ಇದು ಕಾಂಪಿಟೇಷನ್ ಆಗಿರುವಂಥ ಗಾಡಿ ಯಾವುದಿದೆ?
ಇದಕ್ಕೇನ ಇವಾಗ ಇರೋದು ಐಚರ್ ಇದೆ.
ಮಾರ್ಕೆಟಲ್ಲಿ
ಹಾಂ, ಐಷರ್ ಯಾವುದು?
ಇದೇ ದೊಡ್ಡ ಗಾಡಿ ಇದೆಯಲ್ಲ, 12 ಟನ್ನಿಂದ ಅದು.
ಹಾಂ. ಹಾಂ, ಇದಕ್ಕೆ ಏನು ಕಂಪೇರ್ ಮಾಡ್ಬೋದು?
ಅದಕ್ಕೇನಿಲ್ಲ, ನಾನಂದರೆ ಸ್ವಲ್ಪ ಇದಕ್ಕಿಂತ ಸ್ಪೀಡ್ ಆಗುತ್ತೆ ಗಾಡಿ, ಮೈಲೇಜ್
ಹಾಂ.
ಅಂದರೆ ಘಾಟಲ್ಲಿ ಚಲೋ ಅಲ್ಲ.
ಜಾಸ್ತಿ.
ಹಾಂ, ಮೈಲೇಜ್ ಜಾಸ್ತಿ ಇದೆಯಾ?
ಹ್ಞೂ,
ಹಾಂ.
ಅಂದರೆ ಘಾಟಲ್ಲಿ ಚಲೋ, ಬ್ರೇಕ್ ಮಾಡಿದ ತಕ್ಷಣ ಗಾಡಿ ನಿಂದ್ರದು.
ಬ್ರೇಕ್ ಇದಿದೆ ಸ್ವಲ್ಪ, ಇದು ಬ್ರೇಕ್ ಡೌನ್ ಆಗುತ್ತೆ.
ಹಾಂ, ಐಷರ್ಗೆ ಮೈಲೇಜ್ ಕಡಿಮೆ, ಲೈಲ್ಯಾಂಡ್ಗೆ ಮೈಲೇಜ್ ಜಾಸ್ತಿ ಅಂತ.
ಇಲ್ಲ, ಅದು ಓಡಿಸೋ ಡಿಪೆಂಡ್ ಆಗ್ತೈತಲ್ಲ.
ಹಾಂ, ಓಡಿಸೋರ್ ಮೇಲೆ ಡಿಪೆಂಡು.
ಹ್ಞೂ, ನಮ್ಮ ಫ್ರೆಂಡು ಇದ್ದಾರೆ, ಸ್ವಂತ ಗಾಡಿನೇ ಇದೆ ಅವ್ರದ್ದು, ಐಸರ್ ಇದೆ. ಅವ್ರ ಮೇಲೆ ಚೆನ್ನಾಗಿ ಬರ್ತಾಯಿದೆ ಮೈಲೇಜ್.
ಮೇಂಟೆನೆನ್ಸ್ ಹೋಲಿಸಿದ್ರೆ ಯಾವುದು ಚೆನ್ನಾಗಿದೆ?
ಮೇಂಟೆನೆನ್ಸ್ ಇದೆ, ಅದು ಕಾಸ್ಟ್ಲಿ ಅದು.
ಲೈಲ್ಯಾಂಡ್. ಐಷರ್ ಕಾಸ್ಟ್ಲಿ.
ಹ್ಞೂ
ಈಗ ಬೇರೆ ಟಾಟಾಗೆ ಮತ್ತು ಮಹೀಂದ್ರಾಗೆ ಹೋಲಿಸಿದ್ರೆ ಅದಕ್ಕೆ ಮಿಂಡ ಹಾಕ್ಬೋದು, ಮಿಂಡ ಸ್ಪೇರ್ ಪಾರ್ಟ್ ಹಾಕ್ಬೋದು.
ಹ್ಞೂ ಹ್ಞೂ,
ಇದಕ್ಕಾಗಲ್ಲ, ಲೈಫ್ ಪಾರ್ಟ್ಸೇ ಬೇಕಾಗುತ್ತೆ ಅಂತ ನಿಜನಾ?
ಹೌದು ಹೌದು.
ಹಾಂ, ಅದಕ್ಕೆ ಕಾಸ್ಟ್ಲಿ ಆಗುತ್ತಾ?
ಹಾಂ, ಕಾಸ್ಟ್ಲಿ ಅದೇನು ಚೆನ್ನಾಗಿರೋದು ಹಾಕಿದರೆ ಬಾಳಿಕೆ ಬರುತ್ತೆ.
ಹ್ಞೂ. ಹ್ಞೂ.
ಆ ಥರದ್ದು ಹಾಕಿದ್ರೆ ಬಾಳಿಕೆ ಬರಲ್ಲ ಅಷ್ಟೆ.
ಹಾಂ, ಅಂದರೆ ಮಿಂಡಲ್ಲಿ ಹಾಕಿದರೆ ಬಾಳಿಕೆ ಬರಲ್ಲ.
ಹ್ಞೂ, ಬರುತ್ತೆ, ಹಂಗೇನಿಲ್ಲ, ಆದರೆ ಗಾಡಿ ಮೇಲೆ ಡಿಪೆಂಡ್.
ಹ್ಞೂ. ಇದಕ್ಕೆ ಮೇಂಟೆನೆನ್ಸಲ್ಲಿ ಯಾವ ಥರ ಮಾಡೋದು? ಇದಕ್ಕೆ ಶೋರೂಮಲ್ಲಿ ಮಾಡ್ತಾರಾ, ಅದನ್ನು ಹೊರಗಡೆ ಮಾಡ್ತಾರಾ?
ಹಾಂ, ಶೋರೂಮ್ ಹೊರಗಡೆ ಎಲ್ಲಿಲ್ಲ, ಶೋರೂಮ್.
ಶೋರೂಮಲ್ಲೇ ಮಾಡೋದಾ?
ಹಾಂ, ಹೊರಗಡೆ ಇಲ್ಲ, ಶೋರೂಮ್ ಬಿಟ್ಟರೆ ಎಲ್ಲಿಲ್ಲ.
ಹೊರಗಡೆ ಮಾಡಲ್ವಾ? ಹಾಂ, ಏನಕ್ಕೆ?
ಅಂದರೆ ಹೊರಗಡೆ ಹೋದರೆ ನಮಗೆಲ್ಲ ಅವ್ರಿಗೆಲ್ಲ ಗೊತ್ತಾಗಲ್ಲ.
ಹಾಂ.
ಲ್ಯಾಪ್ಟಾಪ್ ಗಾಡಿ ಅಲ್ಲ, ಶೋರೂಮಲ್ಲಿ ಲ್ಯಾಪ್ಟಾಪ್ ಹಾಕಿ ಚೆಕ್ ಮಾಡಿ ನೋಡ್ಬೇಕು.
ಹಾಂ.
ಹೊರಗಡೆ ಎಲ್ಲಿ ಮಾಡ್ಸೋಕೆ ಬಿಡಲ್ಲ.
ಹಾಂ.
ಏನೋ ಚಿಕ್ಕದು ಪ್ರಾಬ್ಲಮ್ ಬಂದರೂ ಮೀಟ್ರ್ ಬೋರ್ಡಲ್ಲಿ ಶೋರೂಮಿಗೆ ಸೀದಾ.
ಹಾಂ.
ಗಾಡಿ ಮಾತ್ರ ಒಟ್ನಲ್ಲಿ ಚೆನ್ನಾಗಿದೆ ಗಾಡಿ ಅಂತಂದರೆ.
ಹಾಂ, ಈ ಗಾಡಿ ಒಂದು ಮಂತಿಗೆ ಎಷ್ಟು ಪ್ರಾಫಿಟ್ ಮಾಡ್ಬೋದು?
ಓನರ್ ಇರ್ತಾರೆ.
ಇದು EMI 55 ಇದೆ.
ಹಾಂ.
ಡ್ರೈವರ್ದು ಎಲ್ಲ ತಗೊಂಡ್ಬಿಟ್ಟು ಚೆನ್ನಾಗಿ ಓಡಿದ್ರೆ ಒಂದೂವರೆ ತನಕ, ಒಂದರ ತನಕ ಉಳಿಸ್ಕೋಬೋದು.
1 ಲಕ್ಷ.
ಓನರಿಗೆ ಒಂದೊಂದು ಟೈಮ್ ಉಳಿಯುತ್ತೆ, ಒಂದೊಂದು ಟೈಮ್ ಉಳಿಯಂಗಿಲ್ಲ ಅಷ್ಟೆ.
ಹಾಂ, ಅಂದರೆ ಯಾವ ಥರದಲ್ಲಿ?
ಅಂದರೆ ಇವಾಗ ಟ್ರಿಪ್ ಆದರೆ ಆಗುತ್ತೆ,
ಅಂದರೆ ತಿಂಗಳಲ್ಲಿ ಟ್ರಿಪ್ ಆಗ್ಬೇಕಣ್ಣ, ಒಂದು 20 ಟ್ರಿಪ್ ಆದರೆ
ಹ್ಞೂ
ಅಲ್ಲಿಂದ ಹತ್ರ ಹೋದರೆ ಎರಡು.
ಚಲೋ, 15 ಆದರೆ ಕಮ್ಮಿ, 20 ಆದರೆ ಚಲೋ, ಅವರಿಗೆ ಲಾಭ.
ಹ್ಞೂ ಎಷ್ಟು ಟ್ರಿಪ್ ಆಗುತ್ತೆ ತಿಂಗಳಿಗೆ? ಎಷ್ಟು ಟ್ರಿಪ್ ಆಗುತ್ತೆ?
ಹಂಗೆ ಹಿಂಗೆ ಅಂತಲ್ಲ, ಒಂದೊಂದು ಟೈಮ್ 10, ಒಂದೊಂದು ಟೈಮ್ ಟೋಟಲ್ ಏನಾಗಲ್ಲಪ್ಪ ಒಂದು 8 ಆಗ್ತವೆ.
8 ಆಗುತ್ತೆ.
ಹ್ಞೂ.
ಹಾಂ, ಎಷ್ಟು ದಿನಕ್ಕೆ ಒಂದಾಗುತ್ತೆ?
ಒಂದು ಅದು ಲೋಕಲ್ ಇದ್ದರೆ ಒಂದು ಆಗ್ತಾವಣ್ಣ.
ಹಾಂ ಹಾಂ.
ಸ್ವಲ್ಪ ನಮ್ಮದು ಅಲ್ಲ, ತಿಂಗಳಿಗೆ ಒಂದು 4 ಟ್ರಿಪ್ ಆಗುತ್ತೆ ಅಷ್ಟೇ, 4ರಿಂದ 5.
4ರಿಂದ 5.
ಹ್ಞೂ.
ಎಷ್ಟು ದಿನಕ್ಕೆ ಹೋಗ್ಬಿಡ್ತೀರಾ ಒಂದು ಸಾರಿ ಬಿಟ್ಟರೆ?
ಅಲ್ಲಿಂದ ಬಿಟ್ಟರೆ 2 ದಿನ.
2 ದಿನ.
ಹ್ಞೂ.
ಹಾಂ, ಹೋಗಿದ್ದ ಸ್ಪೀಡಿಗೆ ಅನ್ಲೋಡ್ ಆಗತ್ತಾ?
ಹಾಂ, ಸಂಡೇ ಏನು ಇರಲಿಲ್ಲಪ್ಪ ಅನ್ಲೋಡ್ ಆಗುತ್ತೆ ಅವತ್ತೆ.
ಹಾಂ
ಏನು ಸಂಡೇ ಇತ್ತಪ್ಪ ಅನ್ಲೋಡ್ ಆಗಲ್ಲ, ನಾಡ್ದು.
ಹಾಂ. ಈ ಗಾಡಿ ಮಾಡೋರಿಗೆ ಏನಂತೀರ?
ಗಾಡಿ ಮಾಡ್ಕೊಳ್ಳೋರ್ಗೆ ಬೆಸ್ಟ್ ಇದೆ.
ಹಾಂ, ಅಂದರೆ ಯಾವ ಥರದ್ರಲ್ಲಿ?
ಅಂದರೆ ಬಡ್ರ ಗಾಡಿ ಅಣ್ಣ.
ಎಲ್ಲ ಬಡವ್ರ ಗಾಡಿ ಇದ್ದಂಗೆ.
ಹಾಂ, ಬಡವ್ರ ಗಾಡಿ ಇದ್ದಂಗೆ.
ಹಾಂ,
ಹಾಂ, ಅಂದರೆ ಯಾವ ಥರ? ಮೇಂಟೆನೆನ್ಸ್ ಕಡಿಮೆನಾ?
ಮೇಂಟೆನೆನ್ಸ್ ಕಡಿಮೆ, ಮೈಲೇಜ್ ಜಾಸ್ತಿ, ಏನು ಓಡಿಸೋಣ ಪರವಾಗಿಲ್ಲ.
ಹಾಂ ಹಾಂ
ನಮ್ಮ ಫ್ರೆಂಡೆಲ್ಲ ಒಂದು 4-5 ಜನ ಇದನ್ನೇ ತೊಗೊಂಡಿರೋದು, ಇದೇ ಲೈಲ್ಯಾಂಡಲ್ಲಿ ಎಲ್ಲ.
ಹಾಂ ಹಾಂ
ಅದೇ ತನ ಇವಾಗೆಲ್ಲ 22 ಫೂಟೇ ಕೇಳೋದು. ಅಂದರೆ ಸ್ವಲ್ಪ ಮಾಲ್ ಜಾಸ್ತಿ ಹೋಗುತ್ತೆ ಜಾಗ,
ಹಾಂ. ಆದರೆ ಎಷ್ಟೇ ಮಾಲ್ ಹೋಗಿದ್ರೂ ಅಷ್ಟೇ ಲೋಡಿಂಗ್ ಕೆಪಾಸಿಟಿ ಇರೋದಲ್ಲ.
ಅಂದರೆ ಹೈಟ್ ಬರೋಲ್ಲ ಅಂದರೆ ಸ್ವಲ್ಪ ಏನೋ ಉದ್ದ ಗಿದ್ದ ಬಂದರೂ ಒಳಗಡೆ ಹೋಗುತ್ತಲ್ಲ ಅಂತ.
ಹಾಂ, ಅಂದರೆ ಲೋಡಿಂಗೆಲ್ಲ ಹೋದಾಗ 20 ಫೀಟಿಗೆ ಹೇಳ್ತಾರಾ?
ಹಾಂ, 20 ಕೇಳ್ತಾನೆ, ಜಾಸ್ತಿ ಕೇಳೋದು 22 ಅಡಿನೇ ಕೇಳೋದು.
ಹಾಂ, ನೀವು ಟ್ರಾನ್ಸ್ಪೋರ್ಟ್ ಲೋಡಿಗೆ ಹೋಗಲ್ವಾ?
ಇಲ್ಲ ಇಲ್ಲ, ಓನರ್ ಡೈರೆಕ್ಟ್ ಇದೆ, ಓನರ್ ಇಲ್ಲ, ಕಡಿಮೆ.
ಹಾಂ, ಟ್ರಾನ್ಸ್ಪೋರ್ಟ್ ಲೋಡಿಗೆ ಹೋಗಲ್ಲ. ಹಾಂ
ಏನು ಓನರ್ ಕಡೆ ಏನೂ ಇರಲಿಲ್ಲಪ್ಪ ಅಂದ್ರೆ ಹೋಗೋದು, ಇಲ್ಲಾಂದ್ರೆ ಇಲ್ಲ.
ಹಾಂ,
ಸೈಡ್ ಆಲ್ಟಿ ಮಾಡಿದ್ರೆ ಓನರ್ ಆ ಕಡೆ ಹೋಗಂತ ಹೇಳ್ತಾರೆ, ಆ ಕಡೆ ಹೋಗೋದು.
ಆ ಕಡೆ.